BA ಎರಡನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವಿಷಯದ ಘಟಕ 3 ಪ್ರಕೃತಿ, SEP ಸಿಲೆಬಸ್ಗೆ ಸಂಬಂಧಿಸಿದಂತಹ ಘಟಕ 3 ಪ್ರಕೃತಿಯಲ್ಲಿ ಬರುವಂತಹ ಕಂಟಿನ್ಯೂ ಪಾರ್ಟ್ ಅಧ್ಯಾಯ 8, ಅದು ಕೂಡ ಪ್ರಕೃತಿ. ಈ ಪ್ರಕೃತಿ ಅಧ್ಯಾಯದ ಪಾರ್ಟ್ 2 ವಿಡಿಯೋ ಇದಾಗಿದೆ, ಭಾಗ 2 ವಿಡಿಯೋ ಇದಾಗಿದೆ. ಈ ಪ್ರಕೃತಿ ಅಧ್ಯಾಯವನ್ನು UR ಅನಂತಮೂರ್ತಿಯವರು ಬರೆದಿದ್ದಾರೆ. ಹಾಗಾದ್ರೆ ಈ ಪಾರ್ಟ್ 2 ವಿಡಿಯೋದಲ್ಲಿ ನಾವು ಈ ಅಧ್ಯಾಯದ ಟಿಪ್ಪಣಿ ಭಾಗ, ಸಂದರ್ಭ ಸ್ಪಷ್ಟೀಕರಣ, ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿಗಳನ್ನು ಚರ್ಚೆ ಮಾಡೋಣ. ಪ್ರಕೃತಿ UR ಅನಂತಮೂರ್ತಿಯವರ ಬಹು ಪ್ರಸಿದ್ಧ ಕಥೆಗಳಲ್ಲಿ ಒಂದು. ಬದುಕಿನ ಬಗೆಗೆ ಅಪ್ಪಟ ಕಾಳಜಿ, ಪ್ರಾಮಾಣಿಕತೆಗಳಿರುವ ವ್ಯಕ್ತಿಯನ್ನು ಅರ್ಥೈಸಿಕೊಳ್ಳದೇ ಹೋದರೆ ಆ ವ್ಯಕ್ತಿಯ ಬದುಕು ಎಂತಹ ಕರುಣಾಜನಕವಾದ ಬದುಕಾಗುತ್ತದೆ ಎಂಬುದನ್ನು ಸಂಕಪ್ಪಯ್ಯನ ಪಾತ್ರದ ಮೂಲಕ ಹೃದಯ ಹನಿಯುವಂತೆ ಚಿಂತಿಸುವುದು ಈ ಕಥೆಯ ಮೂಲ ಆಶಯ ತಿರುಳು. ಈ ಕಥೆಯ ಪ್ರಮುಖ ಪಾತ್ರ ಸಂಕಪ್ಪಯ್ಯ. ಬದುಕಿನ ಬಗೆಗೆ ಆಶಾ, ಕಾಳಜಿ, ಪ್ರಾಮಾಣಿಕತೆಗಳನ್ನ ಇಟ್ಟುಕೊಂಡ ವಂಶ ಪಾರಂಪರ್ಯವಾಗಿ ಬಂದ ಗುಡ್ಡಗಳ ಜೊತೆ ಸೆಣಸಿ ತೋಟ ಗದ್ದೆಗಳನ್ನು ಬೆಳೆಸಿದ್ದವನು. ಆದರೆ ಸಂಕಪ್ಪಯ್ಯನ ಮಗ ನರಪೆ ತಲೆ ನಾರಾಯಣ ತಾಯಿ ಸೀತಮ್ಮನ ಮಾತು ಕೇಳಿ ಬದುಕಿನ ದಾರಿ ತಪ್ಪುತ್ತಾನೆ. ಈ ಹಾಳು ಕೊಂಪೆಯಲ್ಲಿದ್ದರೆ ತಾನು ಏನನ್ನ ಸಾಧಿಸುವುದಿಲ್ಲವೆಂದುಕೊಂಡು ನರಪೆ ತಲೆ ನಾರಾಯಣ ಅಪ್ಪ ಸಂಕಪ್ಪಯ್ಯನ ಕಷ್ಟಪಟ್ಟು ಸಂಪಾದಿಸಿದ್ದ ಗದ್ದೆ ತೋಟಗಳನ್ನು ಮಾರಿ ಸೋದರ ಮಾವನ ಮಾತಿಗೆ ಕಿವಿಗೊಟ್ಟು ಶಾನುಭೋಗನ ಮಗ ಕಿಟ್ಟನ ಜೊತೆ ಶಿವಮೊಗ್ಗದಲ್ಲಿ ಹೋಟೆಲ್ ನಡೆಸಲು ಮುಂದಾಗುತ್ತಾನೆ. ಇದನ್ನು ಒಪ್ಪದ ಸಂಕಪ್ಪಯ್ಯ ಬಿಡುಕಾಸು ಕೊಡುವುದಿಲ್ಲವೆಂದು ಹಠ ಹಿಡಿದರೂ ಮಗನ ಕೊನೆಯ ನಿರ್ಧಾರದ ಮುಂದೆ ಆತನ ಆಟವೇನೂ ನಡೆಯದಾಗುತ್ತದೆ. ಹಿರಿಯ ಮಗಳು ಲಕ್ಷ್ಮಿ ಹಾಗೂ ಕಿರಿಯ ಮಗಳು ಶಾಂತ ತನಗೆ ತುಂಬ ಹಚ್ಚಿಕೊಂಡವರಾಗಿದ್ದರು. ಹೆಂಡತಿ ಹಾಗೂ ಮಗನ ನಿರ್ಧಾರದ ಮುಂದೆ ಆ ಹೆಣ್ಣು ಮಕ್ಕಳಿಬ್ಬರನ್ನೂ ತನ್ನ ಜೊತೆ ಇರಿಸಿಕೊಳ್ಳಲು ಒಪ್ಪದ ಸಂಕಪ್ಪಯ್ಯ ಏಕಾಂಗಿಯಾಗಿರಲು ನಿರ್ಧರಿಸಿ ತೋಟ ಮನೆ ಎಲ್ಲ ಕೃಷ್ಣ ಭಟ್ಟರಿಗೆ ಮಾರಿ ಮನೆಯವರನ್ನೆಲ್ಲ ಶಿವಮೊಗ್ಗಕ್ಕೆ ಕಳಿಸಿಕೊಡುತ್ತಾನೆ. ಇದರ ಪರಿಣಾಮವಾಗಿ ಈ ಸಲ ಅಡಿಕೆ ಮಾರಿ ಬಂದ ಹಣದಲ್ಲಿ ಉಳಿದದ್ದನ್ನು ಕಿತ್ತಳೆ ತೋಟಕ್ಕೆ ಹಾಕಿದರೆ ಈ ನೆಲದಲ್ಲೂ ಕಿತ್ತಳೆ ಬೆಳೆದು ಬೆಳೆಯುವುದು 3-4 ವರ್ಷವಷ್ಟೇ ಕಷ್ಟ. ಆಮೇಲೆ ಸಾಲ ತೀರಿಸಿ ಮಿಕ್ಕ ದುಡ್ಡಲ್ಲಿ ಮನೆ ಹಿಂದಿನ ಕೆರೆಗೆ ಕೃಷ್ಣ ಭಟ್ಟರು ಹಾಕಿಸಿದಂತೆ ಪಂಪು ಹಾಕಿಸಿದರೆ ಮನೆಯ ಎಡಕ್ಕೆ ಹಾಳು ಬಿದ್ದ ಜಾಗದಲ್ಲಿ ಏನೇನು ಸಾಧ್ಯವೋ ಎಲ್ಲ ಬೆಳೆಯಬಹುದು ಎಂಬ ಸಂಕಪ್ಪಯ್ಯ ಎರಡು ಲೆಕ್ಕಾಚಾರ ತಲೆ ಕೆಳಗಾಗುತ್ತದೆ. ಹೀಗಾಗಿ ಸಂಕಪ್ಪಯ್ಯ ತಾನೊಬ್ಬನೇ ಗದ್ದೆ ಬೇಸಾಯ ಮಾಡಿ ಕೊಂಡಿರುವ ಶೋಚನೀಯ ಸಂಗತಿ ಇಲ್ಲಿ ಕಣ್ಣು ಹನಿಯುವಂತೆ ಚಿತ್ರಿತವಾಗಿದೆ.
ಇಷ್ಟು ಈ ಅಧ್ಯಾಯದ ಟಿಪ್ಪಣಿ ಭಾಗವಾಗಿತ್ತು. ಮುಂದುವರೆದು ಸಂದರ್ಭದೊಡನೆ ಸ್ಪಷ್ಟೀಕರಣವನ್ನು ಚರ್ಚೆ ಮಾಡೋದಾದರೆ ಅದರಲ್ಲಿ ಪ್ರಶ್ನೆ ನಂಬರ್ 1, ಲಕ್ಷ್ಮಿಗೂ ಮಿಕ್ಕ ಹೆಂಗಸರಂತೆ ಸುಖವಾಗಿಡಬೇಕೆಂಬ ಆಸೆ ಇಲ್ಲವಂತೂ ಯೋಚಿಸಿದರೆ ಕರುಳು ಹಿಂಡಿ ಬರುತ್ತೆ ತಾನೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು UR ಅನಂತಮೂರ್ತಿಯವರ ಪ್ರಕೃತಿ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಸಂಕಪ್ಪಯ್ಯನವರನ್ನು ಕೆಟ್ಟವರೆಂದು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವ ಸಂದರ್ಭದಲ್ಲಿ ನಾರಾಯಣನಿಗೆ ಸೀತಮ್ಮ ಈ ಮಾತನ್ನು ಹೇಳುತ್ತಾಳೆ. ಸ್ಪಷ್ಟೀಕರಣ: ಸೀತಮ್ಮನಿಗೆ ತನ್ನ ಗಂಡ ಸಂಕಪ್ಪಯ್ಯನ ಸ್ವಭಾವವೆಂದರೆ ಹಿಡಿಸದು. ಸಂಕಪ್ಪಯ್ಯ ಬದುಕಿನ ಬಗೆಗೆ ಅಪ್ಪಟ ಕಾಳಜಿಯನ್ನು ಇಟ್ಟುಕೊಂಡಿದ್ದು ಅವಳಿಗೆ ಸಹಿಸದ ಮಾತಾಗುತ್ತದೆ. ಸಂಕಪ್ಪಯ್ಯ ಕಿತ್ತಳೆ ತೋಟವನ್ನು ಮಾಡಲು ಹೊರಟ ವಿಚಾರ ಆಕೆಗೆ ಸುತರಾಂ ಒಪ್ಪಿತವಿರಲಿಲ್ಲ. ಹಾಳು ಕಿತ್ತಳೆ ತೋಟದ ಹುಚ್ಚಿಗೆ ಸಾವಿರಗಟ್ಟಲೆ ಸುರಿದಾಯಿತು. ಊರಿಗೆ ಊರೇ ಬೇಡವೆಂದರೂ ಕೇಳಲಿಲ್ಲ. ತಾನುಂಟು ಮೂರು ಲೋಕ ಉಂಟು ಎಂದು ತಮ್ಮ ಮೂಗಿನ ನೇರಕ್ಕೆ ನೋಡುವ ಒರಟು ಅವರದು. 6 ವರ್ಷವಾದರೂ ಒಂದು ಬೆಳೆಯೂ ಸರಿಯಾಗಿ ಕೈ ಹತ್ತಲಿಲ್ಲ. ಈ ಭಾಗ್ಯವೊಂದು ಸಾಲದೆಂಬಂತೆ ಮದುವೆಯಾಗಿ 6 ತಿಂಗಳಾಗಲಿಲ್ಲ, ಲಕ್ಷ್ಮಿ ಗಂಡ ಸತ್ತು ಮತ್ತೆ ಇಲ್ಲಿಗೆ ಹಾಳು ಹಣೆ ಹೊತ್ತು ಬಂದಳು. ಆಗ ಒಂದು ಹನಿ ಕಣ್ಣೀರು ಹಾಕದೆ ತೋಟಕ್ಕೆ ಹೊರಟು ಹೋದರು. ಲಕ್ಷ್ಮಿಗೂ ಉಳಿದ ಹೆಂಗಸರಂತೆ ಆಸೆ ಉಂಟು ಎಂಬುದನ್ನು ವಿಚಾರಿಸಲಿಲ್ಲ ಎಂದು ಮುಂತಾಗಿ ಸಂಕಪ್ಪಯ್ಯನ ಮೇಲೆ ಅಪವಾದದ ಗೂಬೆಯನ್ನು ಕೂರಿಸುತ್ತಾ ನಾರಾಯಣನಿಗೆ ಈ ಮೇಲಿನಂತೆ ಹೇಳುತ್ತಾಳೆ ಸೀತಮ್ಮ ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಕಂಟಿನ್ಯೂ ಪಾರ್ಟ್. ಸಂದರ್ಭದ ಪ್ರಶ್ನೆ 2, ಹೋಟೆಲು ಇಡಲು ದುಡ್ಡು ಕೊಡದಿದ್ದರೆ ಏನು ಮಾಡಬೇಕಂತೀರಿ? ಸಂದರ್ಭ: ಪ್ರಸ್ತುತ ವಾಕ್ಯವನ್ನು UR ಅನಂತಮೂರ್ತಿಯವರ ಪ್ರಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ನಾರಾಯಣ ತಾನು ಶಿವಮೊಗ್ಗದಲ್ಲಿ ಹೋಟೆಲ್ ಅನ್ನು ಇಟ್ಟೇ ತೀರುವುದಾಗಿ ತನ್ನ ಸ್ಪಷ್ಟ ನಿರ್ಧಾರವನ್ನು ಸೀತಮ್ಮನಿಗೆ ಹೇಳಿದ ಸಂದರ್ಭದಲ್ಲಿ ಆತನಿಗೆ ಸಂಕಪ್ಪಯ್ಯ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ: ಸಂಕಪ್ಪಯ್ಯ ಹಾಗೂ ನಾರಾಯಣ ಇವರ ಸ್ವಭಾವಕ್ಕೆ ಹೊಂದಾಣಿಕೆಯೇ ಆಗುವುದಿಲ್ಲ. ನಾರಾಯಣ ಬೀಡಿ ಸೇದಿ ಪೇಟೆ ತಿರುಗುವ ನರಪೇತಲ. ಸಂಕಪ್ಪಯ್ಯನೂ 3 ಗಾಡಿ ಕಟ್ಟಿಗೆ ಕಡಿದು ಒಟ್ಟಬಲ್ಲ ತಾಕತ್ತುಳ್ಳ ಬಲಿಷ್ಠ. ಅಂತೆಯೇ ಸಂಕಪ್ಪಯ್ಯ ಮಾಡಿದ 20,000 ಸಾಲಕ್ಕೆ ನಾರಾಯಣ ಹೊಣೆಗಾರನಾಗಲು ಸಿದ್ಧನಾಗಿರುವುದಿಲ್ಲ. ಅಪ್ಪನೇ ಆ ಸಾಲಕ್ಕೆ ಮುಂಡಮುಚ್ಚಿಕೊಳ್ಳಲಿ ಎನ್ನುವುದು ಆತನ ತೀರ್ಮಾನವಾಗಿರುತ್ತದೆ. ಈ ಕೊಂಪೆಯಲ್ಲಿ ಕೊಳೆಯಲು ತಾನು ಹುಟ್ಟಿಲ್ಲವೆನ್ನುವುದು ಆತ ತನ್ನ ಸೋದರ ಮಾವನ ಮಾತಿಗೆ ತನ್ನ ಹಿತ್ತಾಳೆ ಕಿವಿ ಚಾಚಿ ಶಾನುಭೋಗನ ಮಗ ಕಿಟ್ಟನನ್ನ ಜೊತೆಗೆ ಶಿವಮೊಗ್ಗದಲ್ಲಿ ಹೋಟೆಲ್ ನಡೆಸಲು ನಿರ್ಧರಿಸುತ್ತಾನೆ. ಪಿತ್ರಾರ್ಜಿತ ಆಸ್ತಿಯಲ್ಲಿ ತನಗೂ ಹಕ್ಕಿದೆ ಎಂದು ಗೊತ್ತಾದ ಮೇಲಂತೂ ನಾರಾಯಣನ ಧೋರಣೆಯೇ ಬದಲಾಗುತ್ತದೆ. ಆಗ ಅವನು ಸಂಕಪ್ಪಯ್ಯನ ವಿರುದ್ಧ ಕೋರ್ಟಿನ ಕಟ್ಟೆ ಹತ್ತಲು ಹಿಂದೆ ಮುಂದೆ ನೋಡದ ಸ್ವಭಾವದವನಾಗುತ್ತಾನೆ. ಆಗಂತೂ ಅವನು ಶಿವಮೊಗ್ಗದಲ್ಲಿ ಹೋಟೆಲನ್ನು ನಡೆಸಲು ತಾನು ಹೆದರುವುದಿಲ್ಲವೆಂಬ ತನ್ನ ಸ್ಪಷ್ಟ ನಿರ್ಧಾರವನ್ನು ಸೀತಮ್ಮನಿಗೆ ತಿಳಿಸುತ್ತಾನೆ. ಆಗ ಸಂಕಪ್ಪಯ್ಯ ನಾರಾಯಣನನ್ನು ತಡೆದು ನಿಲ್ಲಿಸಿ ಈ ಮೇಲಿನಂತೆ ಹೇಳುತ್ತಾನೆ ಎಂಬುದು ಇಷ್ಟು ಸಂದರ್ಭದೊಡನೆ ಸ್ಪಷ್ಟೀಕರಣಕ್ಕೆ ಉತ್ತರವಾಗಿತ್ತು. ಮುಂದುವರೆದು ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ 1, ಪ್ರಕೃತಿ ಕಥೆಯ ಕರ್ತೆ ಯಾರು? ಉತ್ತರ, ಪ್ರಕೃತಿ ಕಥೆಯ ಕರ್ತೆ UR Ananthamurthy. ಪ್ರಶ್ನೆ ನಂಬರ್ 2, ಪ್ರಕೃತಿಯ ಕಥೆಯ ತಿರುಳೇನು? ಉತ್ತರ, ಬದುಕಿನ ಬಗೆಗೆ ಅಪ್ಪಟ ಕಾಳಜಿ ಪ್ರಾಮಾಣಿಕತೆಗಳಿರುವ ವ್ಯಕ್ತಿಯನ್ನು ಅರ್ಥೈಸಿಕೊಳ್ಳದೇ ಹೋದರೆ ಆ ವ್ಯಕ್ತಿಯ ಬದುಕು ಎಂತಹ ಕರುಣಾಜನಕವಾದ ಬದುಕಾಗುತ್ತದೆ ಎಂಬುದನ್ನು ಸಂಕಪ್ಪಯ್ಯನ ಪಾತ್ರದ ಮೂಲಕ ಹೃದಯ ಹನಿಯುವಂತೆ ಚಿಂತಿಸುವುದು ಈ ಕಥೆಯ ತಿರುಳು. ಪ್ರಶ್ನೆ ನಂಬರ್ 3, ಪ್ರಕೃತಿ ಕಥೆಯ ಪ್ರಮುಖ ನಾಯಕ ಪಾತ್ರ ಯಾರು? ಉತ್ತರ, ಪ್ರಕೃತಿ ಕಥೆಯ ಪ್ರಮುಖ ನಾಯಕ ಪಾತ್ರ ಸಂಕಪ್ಪಯ್ಯ. 4, ಸಂಕಪ್ಪಯ್ಯನ ಮಗ ಯಾರು? ಉತ್ತರ, ಸಂಕಪ್ಪಯ್ಯನ ಮಗ ನಾರಾಯಣ. 5, ಸಂಕಪ್ಪಯ್ಯನ ಇಬ್ಬರು ಹೆಣ್ಣು ಮಕ್ಕಳು ಯಾರು? ಉತ್ತರ, ಸಂಕಪ್ಪಯ್ಯನ ಇಬ್ಬರು ಹೆಣ್ಣು ಮಕ್ಕಳು ಲಕ್ಷ್ಮಿ ಹಾಗೂ ಶಾಂತ. 6, ಸಂಕಪ್ಪಯ್ಯನ ಹೆಂಡತಿ ಯಾರು? ಉತ್ತರ, ಸಂಕಪ್ಪಯ್ಯನ ಹೆಂಡತಿ ಸೀತಮ್ಮ. 7, ಸಂಕಪ್ಪಯ್ಯನಿಗೆ ವಿರುದ್ಧವಾದ ಮಗನ ವಿಚಾರ ಯಾವುದು? ಉತ್ತರ, ಸೋದರ ಮಾವನ ಮಾತು ಕೇಳಿ ಶಾನುಭೋಗನ ಮಗ ಕಿಟ್ಟನೊಂದಿಗೆ ಶಿವಮೊಗ್ಗದಲ್ಲಿ ಹೋಟೆಲನ್ನು ನಡೆಸುವುದು ಸಂಕಪ್ಪಯ್ಯನಿಗೆ ವಿರುದ್ಧವಾದ ಮಗನ ವಿಚಾರ ಎಂಬುದು ಉತ್ತರವಾಗಿತ್ತು. ಪ್ರಶ್ನೆ ನಂಬರ್ 8, ಸಂಕಪ್ಪಯ್ಯ ಕೃಷ್ಣ ಭಟ್ಟರಲ್ಲಿ 20,000 ರೂಪಾಯಿ ಸಾಲ ಮಾಡಿದ್ದು ಯಾವ ಹುಚ್ಚಿಗಾಗಿ? ಉತ್ತರ, ಸಂಕಪ್ಪಯ್ಯ ಕೃಷ್ಣ ಭಟ್ಟರಲ್ಲಿ 20,000 ರೂಪಾಯಿ ಸಾಲ ಮಾಡಿದ್ದು ಕಿತ್ತಳೆ ತೋಟ ಮಾಡುವ ಹುಚ್ಚಿಗಾಗಿ. ಪ್ರಶ್ನೆ ನಂಬರ್ 9, ಹುಲಿಯಂತಿದ್ದ ಸಂಕಪ್ಪಯ್ಯನನ್ನ ಜೀವಂತ ಕೊಂದವರಾರು? ಜೀವಂತ ಕೊಂದವರಾರು? ಉತ್ತರ, ಹುಲಿಯಂತಿದ್ದ ಸಂಕಪ್ಪಯ್ಯನನ್ನ ಜೀವಂತ ಕೊಂದವರು ಸಂಕಪ್ಪಯ್ಯನ ಹೆಂಡತಿ ಸೀತಮ್ಮ ಹಾಗೂ ಮಗ ನಾರಾಯಣ. 10, ಸಂಕಪ್ಪಯ್ಯನನ್ನು ಅರ್ಥೈಸಿಕೊಂಡು ಸ್ಪಂದಿಸಿದವರು ಯಾರು? ಉತ್ತರ, ಸಂಕಪ್ಪಯ್ಯನನ್ನು ಅರ್ಥೈಸಿಕೊಂಡು ಸ್ಪಂದಿಸಿದವರು ಲಕ್ಷ್ಮಿ ಹಾಗೂ ಶಾಂತ. ಪ್ರಶ್ನೆ ನಂಬರ್ 11, ಸಂಕಪ್ಪಯ್ಯ ಕಿತ್ತಳೆ ತೋಟಕ್ಕಾಗಿ ಮಾಡಿದ ಸಾಲವೆಷ್ಟು? ಉತ್ತರ, ಸಂಕಪ್ಪಯ್ಯ ಕಿತ್ತಳೆ ತೋಟಕ್ಕಾಗಿ ಮಾಡಿದ ಸಾಲ 20,000 ರೂಪಾಯಿ. 12, ಮಗನನ್ನ ಹುಡುಕಿಕೊಂಡು ಸಂಕಪ್ಪಯ್ಯನಿಗೆ ತಿರುಗಿ ನಿಂತವಳಾರು? ಉತ್ತರ, ಮಗನನ್ನ ಹೂಡಿಕೊಂಡು ಸಂಕಪ್ಪಯ್ಯನಿಗೆ ತಿರುಗಿ ನಿಂತವಳು ಸೀತಮ್ಮ. ಪ್ರಶ್ನೆ ನಂಬರ್ 13, ಸಂಕಪ್ಪಯ್ಯನವರಿಗೆ ಬೆಳ್ಳಿಯ ಪದಕವೊಂದನ್ನು ಕೊಟ್ಟದ್ದು ಯಾರು? ಉತ್ತರ: ಸಂಕಪ್ಪಯ್ಯನವರಿಗೆ ಬೆಳ್ಳಿಯ ಪದಕವೊಂದನ್ನು ಕೊಟ್ಟವರು DC ಸಾಹೇಬರು. ಪ್ರಶ್ನೆ ನಂಬರ್ 14, ಲಕ್ಷ್ಮಿ ಯಾರನ್ನ ತಬ್ಬಿಕೊಂಡು ಮಲಗಿದ್ದಳು? ಉತ್ತರ: ಲಕ್ಷ್ಮಿ ಶಾನುಭೋಗನ ಮಗ ಕಿಟ್ಟನನ್ನ ತಬ್ಬಿಕೊಂಡು ಮಲಗಿದ್ದಳು. ಪ್ರಶ್ನೆ ನಂಬರ್ 15, ಹುಲಿಯನ್ನು ಗುಂಡು ಹಾಕಿ ಕೊಂದವನಾರು? ಉತ್ತರ: ಹುಲಿಯನ್ನ ಗುಂಡು ಹಾಕಿ ಕೊಂದವನು ಕೊಗ್ಗ. 16, ಕೊಗ್ಗ ಹುಲಿ ಕೊಂದದ್ದಕ್ಕೆ ಸಂಕಪ್ಪಯ್ಯ ಏನಾಗುತ್ತಾನೆ? ಉತ್ತರ: ಕೊಗ್ಗ ಹುಲಿ ಕೊಂದದ್ದಕ್ಕೆ ಸಂಕಪ್ಪಯ್ಯ ಮಂಕು ಬರಿದು ಹೋಗುತ್ತಾನೆ. 17, ಸೀತಮ್ಮನಿಗೆ ಯಾರ ಸ್ವಭಾವ ಹಿಡಿಸದು? ಉತ್ತರ: ಸೀತಮ್ಮನಿಗೆ ತನ್ನ ಗಂಡ ಸಂಕಪ್ಪಯ್ಯನ ಸ್ವಭಾವವೆಂದರೆ ಹಿಡಿಸದು. 18, ಸಂಕಪ್ಪಯ್ಯ ತೋಟವನ್ನು ಮಾರಿದ್ದು ಯಾರಿಗೆ? ಉತ್ತರ: ಸಂಕಪ್ಪಯ್ಯ ತೋಟವನ್ನು ಮಾರಿದ್ದು ಕೃಷ್ಣ ಭಟ್ಟರಿಗೆ. ಪ್ರಶ್ನೆ ನಂಬರ್ 19, ಸಂಕಪ್ಪಯ್ಯ ಕಿತ್ತಳೆ ತೋಟವನ್ನು ಮಾಡಲು ಹೊರಟ ವಿಚಾರ ಯಾರಿಗೆ ಸುತಾರಾಂ ಒಪ್ಪಿತವಿರಲಿಲ್ಲ? ಉತ್ತರ: ಸಂಕಪ್ಪಯ್ಯ ಕಿತ್ತಳೆ ತೋಟವನ್ನು ಮಾಡಲು ಹೊರಟ ವಿಚಾರ ಸೀತಮ್ಮನಿಗೆ ಸುತಾರಾಂ ಒಪ್ಪಿತವಿರಲಿಲ್ಲ. ಇನ್ನು ಕೊನೆಯ ಪ್ರಶ್ನೆ, ಪ್ರಶ್ನೆ ನಂಬರ್ 20, ಸಂಕಪ್ಪಯ್ಯ ಕೃಷ್ಣ ಭಟ್ಟರಿಗೆ ತಮ್ಮ ತೋಟವನ್ನು ಮಾರಿ ಮನೆಯವರನ್ನೆಲ್ಲ ಎಲ್ಲಿಗೆ ಕಳಿಸಿಕೊಡುತ್ತಾರೆ? ಉತ್ತರ: ಸಂಕಪ್ಪಯ್ಯ ಕೃಷ್ಣ ಭಟ್ಟರಿಗೆ ತಮ್ಮ ತೋಟವನ್ನು ಮಾರಿ ಮನೆಯವರನ್ನೆಲ್ಲ ಶಿವಮೊಗ್ಗಕ್ಕೆ ಕಳಿಸಿಕೊಡುತ್ತಾರೆ ಎಂಬುದು. ಇಷ್ಟು ಈ ಅಧ್ಯಾಯದ ಸಂಪೂರ್ಣವಾದಂತಹ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಪರೀಕ್ಷೆಯಲ್ಲಿ ಕೇಳಬಹುದಂಥ ನಿಟ್ಟಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಮತ್ತೆ ಮುಂದಿನ ಅಧ್ಯಾಯಗಳನ್ನ ಮುಂದಿನ ಕ್ಲಾಸ್ನಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.